ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ನನಗೆ ಹುಷಾರಿಲ್ಲದೆ ಇರೋ ಕಾರಣ ನಾನೊಂದು ಎರಡು ಮೂರು ದಿನ ಊರಿಗೆ ಹೋಗಿದ್ದೆ. ಅಲ್ಲಿ ಅಮ್ಮನಿಗೂ ಕೂಡ ಸ್ವಲ್ಪ ಹುಷಾರಿರಲಿಲ್ಲ. ಹಂಗಾಗಿ ಒಂದು ಎರಡು ಮೂರು ದಿನದಿಂದ ನನಗೂ ಕೆಲಸ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಸ್ವಲ್ಪ ಜ್ವರ ಇತ್ತು, ಅದ್ರ ಜೊತೆ ಬೆನ್ನೋವು ಜಾಸ್ತಿ ಇತ್ತು. ಅದಕ್ಕೋಸ್ಕರ ಊರಿಗೆ ಹೋಗಿದ್ದೆ. ಸ್ವಲ್ಪ ಊರಿನ ವೀಡಿಯೋನ ತೆಗೆದಿದ್ದೀನಿ ಅಷ್ಟೇ. ಇದು ನನ್ನ ಅಕ್ಕ ಮನೆ. ಅವರು ದನ ಕರು ಎಲ್ಲ ಚೆನ್ನಾಗಿ ಸಾಕ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಬೆಕ್ಕಿಂದ ಹಿಡಿದು ನಮ್ಮ ಮನೇಲಿ ಈ ಗೋಜಲಕ್ಕಿ ಅಂತಾರಲ್ಲ, ಅದೆಲ್ಲ ನಮ್ಮ ಅಕ್ಕ ಸಾಕ್ಕೊಂಡಿದ್ದಾಳೆ. ನೋಡಿ, ಅಲ್ಲಿ ಅಮ್ಮ ಮಲಗಿದ್ದಾರೆ, ಅವ್ರಿಗೂ ಹುಷಾರಿರಲಿಲ್ಲ. ಹಂಗಾಗಿ ನಾನಿವತ್ತು ಬೆಂಗಳೂರಿಗೆ ವಾಪಸ್ಸಾದೆ. ವಾಪಸ್ ಬರುವಾಗ ನಾನು ನನ್ನ ಕಸ್ಟಮರ್, ರೆಗ್ಯುಲರ್ ಕಸ್ಟಮರ್ ಏನಿದ್ರು ಅವ್ರಿಗೆ ನಾನು ಮೆಸೇಜ್ ಹಾಕಿದ್ದೆ. ಆವಾಗಲೇ ನನಗವರು ನಾನು ಬರ್ತಾಯಿದ್ದೀನಿ ಅಂತ ಗೊತ್ತಾದ ಮೇಲೆ ಚಿಕನ್ ದಮ್ ಬಿರಿಯಾನಿ ಆರ್ಡ್ರ್ ಕೊಟ್ಟಿದ್ದರು. ಬಂದು ರೆಸ್ಟ್ ಮಾಡೋದಲ್ವ ಅಂತ ಅಮ್ಮ ಬೈದರು ತುಂಬ. ನಾನು ಆದರೂ ಕೂಡ ದುರಾಸೆ ಜಾಸ್ತಿ, ಮೂರು ನಾಲ್ಕು ದಿನ ರಜಾ ಹಾಕಿದ್ದೀನಲ್ಲ ಅಂತೇಳಿ ಆರ್ಡ್ರ್ ತೊಗೊಂಡು ಇವತ್ತು ಮಾಡಿದೆ. ಇದನ್ನು ಬಿರಿಯಾನಿ ತುಂಬ ಚೆನ್ನಾಗಿ ಬಂದಿತ್ತು. ಹೈದ್ರಾಬಾದಿ ದಮ್ ಬಿರಿಯಾನಿ ಮಾಡಿದೆ, ಚಿಕನ್ ಹೈದ್ರಾಬಾದಿ ದಮ್ ಬಿರಿಯಾನಿ. ಅದು ನನಗೆ ಭಾಳನೇ ಆರ್ಡ್ರ್ ಬರುತ್ತೆ ಕಣ್ರಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳ್ತಾರೆ ಕಸ್ಟಮರ್. ಅದೊಂದು ಖುಷಿ ನನಗೆ. ಇವತ್ತು ತುಂಬ ಸುಸ್ತಾದರೂ ಬರುವಾಗಲೇ ನಾನು ಚಿಕನ್ ಎಲ್ಲ ಆರ್ಡ್ರ್ ಮಾಡಿದ್ದೆ. ಆನ್ಲೈನಲ್ಲೇ ಆರ್ಡ್ರ್ ಮಾಡಿ ಇವತ್ತು ಬೇಗ ಬೇಗ ಅಂತ ಚಿಕನ್ ದಮ್ ಬಿರಿಯಾನಿ ಮಾಡಿದೆ. ಅದ್ರ ಜೊತೆ ನನಗೆ ಚಿಕನ್ ಮೋಮೋಸ್ ಕೂಡ ಆರ್ಡ್ರ್ ಬಂತು, ಮತ್ತು ಪನ್ನೀರ್ ಮೋಮೋಸ್ ಕೂಡ ಆರ್ಡ್ರ್ ಬಂತು. ಹಂಗಾಗಿ ಅದನ್ನೆಲ್ಲ ಪ್ರಿಪೇರ್ ಮಾಡಿದೆ. ನನಗೆ ಮೊನ್ನೆ ನಾನು ಊರಿಗೆ ಹೋಗೋದಕ್ಕಿಂತ ಮುಂಚೆ ನನಗೆ ಒಂದು ಆರ್ಡ್ರ್ ಬಂದಿತ್ತು. ಅದು ಭಾಳನೇ ತಲೆ ತಿಂತು, ಭಾಳ ಬೇಜಾರಾಯಿತು. ಅದನ್ನು ಕೂಡ ನಾನು ಈ ವಿಡಿಯೋ ಎಂಡಲ್ಲಿ ನಾನು ತೋರಿಸ್ತೀನಿ ಏನಾಯಿತು ಅವತ್ತಿನ ದಿನ ಅನ್ನೋದನ್ನು. ಈ ಥರ ಜನ ಇರ್ತಾರಾ ಅಂತ ಅನ್ನಿಸ್ಬಿಡ್ತು ನನಗೆ. ನಾನು ಎಷ್ಟೋ ಜನಕ್ಕೆ ನನಗೆ ಹತ್ರದಲ್ಲಿರೋರಿಗೆ ಫ್ರೀಯಾಗಿ ನಾನು ಊಟ ಹಾಕ್ತೀನಿ, ಆದರೆ ನನಗೆ ಅವರಿಂದ ಸಿಗೋವಂಥ ಬಹುಮಾನ ನಾನು ಕೊನೆ ವೀಡಿಯೋ ಕೊನೆಯಲ್ಲಿ ನಾನು ತೋರಿಸ್ತಾ ಇರ್ತೀನಿ, ನಿಮಗೆ ತೋರಿಸ್ತೀನಿ. ನಾನಿವಾಗ ರಾಯ್ತ ಪ್ಯಾಕ್ ಮಾಡ್ತಾಯಿದ್ದೀನಿ. ಫುಡ್ ರೆಡಿ ಆಯಿತು, ಅದನ್ನೆಲ್ಲ ನಾನು ನೀಟಾಗಿ ಪ್ಯಾಕ್ ಮಾಡಿ ಕೊಡ್ತೀನಿ. ಯಾವಾಗಲೂ ನಾನೇ ಅವ್ರ ಮನೆಗೆ ತಲುಪಿಸ್ ಬರ್ತಾಯಿದ್ದೆ ಹೋಗಿ. ಇವತ್ತು ನನಗೆ ನಡೆಯೋದಕ್ಕಾಗಲ್ಲ, ಭಾಳ ಸುಸ್ತಾಗಿದ್ದೀನಿ ನಾನು. ಹಂಗಾಗಿ ಇವತ್ತು ಪೋರ್ಟರ್ ಬೈಕನ್ನು ಬುಕ್ ಮಾಡ್ತಾಯಿದ್ದೀನಿ ನಾನೇ. ಅದಕ್ಕೇನು ಕಸ್ಟಮರ್ ದುಡ್ಡು ಕೊಡಲ್ಲ, ಇದೆಲ್ಲ ಸೇರಿಸಿ ಚಾರ್ಜ್ ಕೂಡ ನಾನು ತೊ ಸೇರಿಸಿ ತೊಗೊಂಡಿರ್ತೀನಲ್ವ, ಹಂಗಾಗಿ ನಾನೇ ಪೇ ಮಾಡೋದು. ಇಲ್ಲಿ ರಾಯ್ತ ಎಲ್ಲ ರೆಡಿ ಮಾಡಿದೆ. ಊರಿಂದ ಗಟ್ಟಿ ಮೊಸರು ತೊಗೊಬಂದಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ರಾಯ್ತ ಎಲ್ಲ, ತುಂಬ ಚೆನ್ನಾಗಿ ಬಂದಿತ್ತು ಇವತ್ತು. ಏಕೆಂದರೆ ಊರಿನ ಮೊಸರಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಚಿಕನ್ ದಮ್ ಬಿರಿಯಾನಿನ ಮಾಡಿದೆ ನೋಡಿ. ಯಾವಾಗಲೂ ನಾನು ಫಾಯಿಲ್ ಪೇಪರನ್ನು ಹಾಕ್ತೀನಿ ದಮ್ ಹಾಕುವಾಗ. ಇವತ್ತು ನಾನು ಚಪಾತಿ ಹಿಟ್ಟನ್ನು ಹಾಕಿದ್ದೆ. ಇದು ಕೂಡ ತುಂಬಾ ಚೆನ್ನಾಗಿತ್ತು, ಒಳ್ಳೆ ಫ್ಲೇವರ್ಫುಲ್ಲಾಗಿ ಬಿರಿಯಾನಿ ಬಂದಿತ್ತು.
ಚಿಕನ್ ಕೂಡ ತುಂಬ ಚೆನ್ನಾಗಿ ಟೆಂಡರ್ ಚಿಕನ್ ಅಲ್ವಾ, ತುಂಬಾ ಚೆನ್ನಾಗಿ ಬಂದಿತ್ತು ಬಿರಿಯಾನಿ. ಆದರೆ ಏನು ಮಾಡಲಿ, ಕಮ್ಮಿ ಬಿರಿಯಾನಿ ಮಾಡಿದ್ದೀನಿ, ಬರೀ ಮೂರು ಪ್ಲೇಟ್ ಮಾಡಿದ್ದೀನಿ. ಅದಲ್ಲದೆ ನಾನು ಬೇರೆ ತಿನ್ನೋ ಆಗಿರಲಿಲ್ಲ. ಡಾಕ್ಟ್ರು ನನಗಿದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡೋದಕ್ಕೆ ಹೇಳಿದ್ದಾರೆ. ನಾನ್ ವೆಜ್ ಆಗಿರ್ಬೋದು, ಪನ್ನೀರ್ ಆಗಿರ್ಬೋದು, ಇದು ಯಾವುದನ್ನೂ ತೊಗೋಬೇಡಿ ಅಂತ, ಕಾಫಿ ಟೀ ಮುಟ್ಲೇಬೇಡಿ ಅಂತ ಹೇಳಿದ್ದಾರೆ. ಆದರೆ ನನಗೆ ಕಾಫಿ ಇಲ್ಲದೆ ಇರೋಕ್ಕಾಗಲ್ಲ. ಒನ್ ಟೈಮ್ ಆದರೂ ನಾನು ಕಾಫಿ ಕುಡಿತೀನಿ, ಅದು ಕೂಡ ಫಿಲ್ಟರ್ ಕಾಫಿ. ಇಲ್ಲಿ ಚಿಕನ್ ಬಿರಿಯಾನಿ ಎಲ್ಲ ಪ್ಯಾಕ್ ಮಾಡಿದ್ದಾಯಿತು ನೋಡಿ, ಮೂರು ಪ್ಲೇಟು. ಇದನ್ನು ಸೈಡಲ್ಲಿಟ್ಟು ಇಲ್ಲಿ ಚಿಕನ್ ಮೋಮೋಸ್ ಮಾಡಿದೆ. ಇದು ಫ್ರೈಡ್ ಮೋಮೋಸ್, ಇದು ಇದನ್ನು ಕೂಡ ಪ್ಯಾಕ್ ಮಾಡ್ತಾಯಿದ್ದೀನಿ. ಎಲ್ಲ ಇವತ್ತು ಒಬ್ಬಳೇ ಕಟ್ ಮಾಡಿಕೊಂಡು ಚಟ್ನಿ ಎಲ್ಲ ರೆಡಿ ಮಾಡ್ಕೊಂಡು ಭಾಳ ಕೆಲಸ ಆಯಿತು ನನಗಿವತ್ತು. ಸುಸ್ತು ಕೂಡ ಆಯಿತು ಸ್ವಲ್ಪ. ಆದರೆ ದುರಾಸೆ ಇರುತ್ತಲ್ವ, ಮೂರ್ನಾಲ್ಕು ದಿನ ರಜೆ ಇದ್ದೀನಿ, ಜನಗಳು ಇಷ್ಟೊಂದು ಪಾಪ ನನ್ನ ಜೊತೆ ಇರೋರೆಲ್ಲ ಇಷ್ಟೊಂದು ಒಳ್ಳೆ ಜನಗಳಿದ್ದಾರೆ, ಅವ್ರಿಗೋಸ್ಕರನಾದರೂ ನನಗೆ ಎದ್ದು ಕೆಲಸ ಮಾಡಬೇಕಲ್ವಾ ಅಂತ ಕೆಲಸ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಮೊನ್ನೆ ನನಗೆ ನನ್ನ ಸ್ನೇಹಿತರೆ ಒಬ್ಬರು ಫುಡ್ಡನ್ನು ಆರ್ಡ್ರ್ ಮಾಡಿದರು. ನನಗೆ ನಿಜ ತಲೆ ಕೆಟ್ಟೋಯ್ತು. ಅವರು ಎಷ್ಟು ಮನಸ್ಸಲ್ಲಿ ಎಷ್ಟು ವಿಷ ಇಟ್ಕೊಂಡಿದ್ದಾರೆ ಅಂತ ನಾನು ತೋರಿಸ್ತೀನಿ, ಬೇಜಾರು ಮಾಡ್ಕೋಬೇಡಿ. ಮಧ್ಯ ಮಧ್ಯದಲ್ಲಿ ಹೇಳ್ತಾ ಇದ್ದಾಳೆ, ಏನು ಹೇಳಿ ತೋರಿಸ್ತಿಲ್ಲ ಅಂತ ಅಂದ್ಕೋಬೇಡಿ. ನನಗೆ ತುಂಬ ಹತ್ರದಲ್ಲಿದ್ದವ್ರು ಇವರು. ಏಳೆಂಟು ವರ್ಷದಿಂದ ನಾನು ಅಡುಗೆ ಮಾಡಿ ಅವ್ರಿಗೆ ಊಟ ಹಾಕಿ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೆ ನಾನು ಅವ್ರನ್ನ. ಎಲ್ಲಾದರೂ ಹೋದರೆ ಅವ್ರಿಗೇನಾದರೂ ತರದೇ ಬರ್ತಾ ಇರಲಿಲ್ಲ ನಾನು, ಅಷ್ಟು ಕ್ಲೋಸ್ ಆಗಿದ್ವಿ. ಇದು ವೆಜ್ ಮೋಮೋಸ್ ಮಾಡಿದೆ ಮತ್ತು ಪನ್ನೀರ್ ಮೋಮೋಸ್. ಇದು ರಾತ್ರಿ ಒಂಬತ್ತು ಗಂಟೆಗೆ ನನ್ನ ಕಸ್ಟಮರ್ ಅವ್ರ ಕೆಲಸದಿಂದ ಹೋಗುವಾಗ ಮನೆಗೆ ತೊಗೊಂಡೋಗ್ತಾರೆ. ಮೊನ್ನೆ ಬಂದಿತ್ತಲ್ವ ಆರ್ಡ್ರು, ಅದ್ರ ಬಗ್ಗೆ ನೋಡಿ. ಯಾಕೆ ರೇಖಾ ಇಷ್ಟೊಂದು ಗುಣಗಾನ ಮಾಡ್ತಿದ್ದಾಳೆ ಅಂದರೆ ಇದಕ್ಕೇನೆ. ಇದು ನನ್ನ ತುಂಬ ಹತ್ರದ ಸ್ನೇಹಿತೆ ಒಬ್ಬರು ನನಗೆ, ನಾನು ಕೇಳಿದೆ ಅವ್ರಿಗೆ ಏನು ಪ್ರಾಬ್ಲಮ್ಮು, ಅಷ್ಟು ಚೆನ್ನಾಗಿ ಅವಾಗ ತಾನೇ ಮಾಡಿಕೊಟ್ಟೆ, ಬರೀ ಅರ್ಧ ಗಂಟೆ ಟೈಮ್ ತೊಗೊಂಡು ಏನಾಯಿತು ಅಂತ ಕೇಳಿದರೆ ತುಂಬ ಚೆನ್ನಾಗಿತ್ತು, ನನಗೆ ಏನು ಬರಿಬೇಕು ಅಂತ ಗೊತ್ತಾಗಲಿಲ್ಲ. ಈ ಮಹಾನ್ ತಾಯಿ ಡಬಲ್ ಡಿಗ್ರಿ ಓದಿದ್ದಾರೆ, ಎರಡು ಸ್ಟಾರ್ನ ಕೊಟ್ಟಿದ್ದಾರೆ. ತುಂಬ ಧನ್ಯವಾದ ತಾಯಿ ನಿಮಗೆ, thank you so much. Video ನೋಡಿದ್ದೆ ಎಲ್ರಿಗೂ.